ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಕೊಲ್ಕತ್ತಾ ವೈದ್ಯ ವಿದ್ಯಾರ್ಥಿಯ ಕೊಲೆ ಖಂಡಿಸಿ ಚಿಂತಾಮಣಿಯಲ್ಲಿ ವೈದ್ಯರಿಂದ ಬೃಹತ್ ಪ್ರತಿಭಟನೆ ಮತ್ತು ಮನವಿ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಆರ್ಜಿ ಕರ್ ವೈದ್ಯಕೀಯ ಕಾಲೇಜು ಹಾಗೂ ಆಸ್ಪತ್ರೆಯ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿನಿಯ ಮೇಲೆ ನಡೆದ ಅತ್ಯಾಚಾರ ಹಾಗೂ ಸಂತ್ರಸ್ತೆಯ ಹತ್ಯೆ ಪ್ರಕರಣವನ್ನು ಖಂಡಿಸಿ ಚಿಂತಾಮಣಿಯ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ವೈದ್ಯರು ಮತ್ತು ಸಿಬ್ಬಂದಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರಿಗೆ ಶನಿವಾರ ಮನವಿ ಪತ್ರ ಸಲ್ಲಿಸಿದರು. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಚಿಂತಾಮಣಿ ನಗರದ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಯ ಅವರು ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸಿ ಆಗಸ್ಟ್ ಹದಿನೇಳರಂದು ಶನಿವಾರದಂದು ಬೆಳಗ್ಗೆ ಆರು ಗಂಟೆಯಿಂದ ಆಗಸ್ಟ್ ಹದಿನೆಂಟರಂದು ಭಾನುವಾರ ಬೆಳಗ್ಗೆ ಆರು ಗಂಟೆಯವರೆಗೂ ಖಾಸಗಿ ಆಸ್ಪತ್ರೆಗಳು ಬಂದ್ ಮಾಡುವ ಮೂಲಕ ಬೀದಿಗಿಳಿದಿದ್ದಾರೆ. ನಗರದ ಪ್ರವಾಸಿ ಮುಂಭಾಗದಲ್ಲಿ ಜಮಾವಣೆಗೊಂಡ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಪದಾಧಿಕಾರಿಗಳು ಮತ್ತು ನಗರದ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಯ ವೈದ್ಯರುಗಳು ಮತ್ತು ಸಿಬ್ಬಂದಿ ನ್ಯಾಯ ಒದಗಿಸುವಂತೆ ಕೋರಿ ವಿವಿಧ ಭಿತ್ತಿಪತ್ರಗಳು, ಬ್ಯಾನರ್ ಹಿಡಿದು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಬೆಂಗಳೂರು ಜೋಡಿ ರಸ್ತೆಯ ಮೂಲಕ ಎಂ ಜಿ ರಸ್ತೆಯ ಪಿ ಸಿ ಆರ್ ಕಾಂಪ್ಲೆಕ್ಸ್ ವೃತ್ತದವರೆಗೂ ಹೋಗಿ ನಂತರ ಅಲ್ಲಿಂದ ವಾಪಸ್ ತಹಶೀಲ್ದಾರ್ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆಯಲ್ಲಿ ಬಂದವರು ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನಾ ಧರಣಿ ಸಹ ನಡೆಸಿದರು. ಇನ್ನು ಅತ್ಯಾಚಾರಕ್ಕೆ ಒಳಗಾದ ವೈದ್ಯ ವಿದ್ಯಾರ್ಥಿನಿಗೆ ಸೂಕ್ತ ನ್ಯಾಯವನ್ನು ಒದಗಿಸುವಂತೆ ಆಗ್ರಹಿಸಿ ವಿವಿಧ ಘೋಷಣೆಗಳನ್ನು ಕೂಗುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ವೈದ್ಯರು ಹಾಗೂ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕಾರ್ಯದರ್ಶಿ ಡಾಕ್ಟರ್ ಯಶಸ್ವಿನಿ ಮಾತನಾಡಿ, ಕೋಲ್ಕತ್ತಾದಲ್ಲಿ ವೈದ್ಯರ ಮೇಲೆ ನಡೆದ ಅತ್ಯಾಚಾರ ಸೇರಿದಂತೆ ದೇಶದ ವಿವಿಧೆಡೆ ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ಕೊಲೆಗಳು ಹೆಚ್ಚಾಗುತ್ತಿರುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ ಅವರು, ಇಂಥ ಪ್ರಕರಣಗಳು ಖಂಡಿಸಿ ಪ್ರತಿಭಟನೆ ಮಾಡುತ್ತಿದ್ದು, ಸರ್ಕಾರಗಳು ವೈದ್ಯರ ಮೇಲೆ ನಡೆಯುತ್ತಿರುವ ಇಂಥ ಪ್ರಕರಣಗಳ ಬಗ್ಗೆ ಸೂಕ್ತ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಡಾಕ್ಟರ್ ದಾಕ್ಷಾಯಿಣಿ ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ನಮಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ ಎಂದರು. ಮಹಾತ್ಮ ಗಾಂಧಿಯವರು ಹೇಳಿದಂತೆ ಅರ್ಧ ರಾತ್ರಿಯಲ್ಲಿ ಮಹಿಳೆ ಯಾವ ತೊಂದರೆ ಇಲ್ಲದೆ ಓಡಾಡುತ್ತಾರೋ ಅಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಎಂದಿದ್ದರು. ಆದರೂ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ದೌರ್ಜನ್ಯಗಳು ನಡೆಯುತ್ತಿರುವ ಬಗ್ಗೆ ಉದಾಹರಣೆ ಸಮೇತ ವಿವರಿಸಿದರು. ಇನ್ನು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಜಯಂತಿರವರು ಮಾತನಾಡಿ, ಖಾಸಗಿ ಮತ್ತು ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಮೇಲೆ ಹಲವಾರು ಬಾರಿ ಇಂಥ ಪ್ರಕರಣಗಳು ಮರುಕಳಿಸುತ್ತಲೇ ಇದ್ದರೂ ಸರಿಯಾದ ಹಾಗೂ ಕಾನೂನಾತ್ಮಕ ನಿರ್ಧಾರವನ್ನು ಸರ್ಕಾರದಿಂದ ಆಗದೇ ಇರುವ ಬಗ್ಗೆ ತೀವ್ರ ವಿಷಾದ ವ್ಯಕ್ತಪಡಿಸಿದರು.
ಘಟನೆ ನಡೆದರೂ ಓರ್ವರನ್ನು ಮಾತ್ರ ಬಂಧಿಸಿದ್ದಾರೆ, ಉಳಿದ ಆರೋಪಿಗಳು ಬಂಧಿಸಿಲ್ಲ. ಆರೋಪಿಗಳಿಗೆ ರಾಜಕೀಯ ಹಣಕಾಸು ನೆರವು ಸಿಗುತ್ತಿರುವ ಬಗ್ಗೆ ಅವರು ತಪ್ಪಿಸಿಕೊಳ್ಳಲು ಸಹಕಾರ ನೀಡುತ್ತಿರುವ ಬಗ್ಗೆ ಸಹ ಖಂಡಿಸಿದ ಅವರು, ಪಶ್ಚಿಮ ಬಂಗಾಳ ಮತ್ತು ಕೇಂದ್ರ ಸರ್ಕಾರ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇನ್ನು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪೊಲೀಸ್ ಹೊರಠಾಣೆ ಪ್ರಾರಂಭ ಮಾಡುವಂತೆ ಹಲವಾರು ವರ್ಷಗಳಿಂದ ಮನವಿ ಸಲ್ಲಿಸಿದರೂ ನಮ್ಮ ಮನವಿಗೆ ಸ್ಪಂದಿಸಿಲ್ಲ ಎಂದು ದೂರಿದರು. ಕೇವಲ ಓರ್ವ ಪೇದೆಯನ್ನು ಬೆಳಗ್ಗೆ ಬೆಳಗ್ಗೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೂ ನಾಮಕಾವಸ್ಥೆ ನೇಮಿಸುತ್ತಿದ್ದಾರೆಯೇ ಹೊರತು ರಾತ್ರಿ ವೇಳೆ ಯಾರೂ ಇರುವುದಿಲ್ಲ ಎಂದು ದೂರಿದ ಅವರು, ರಾತ್ರಿ ವೇಳೆ ಹೆಚ್ಚು ಮಹಿಳಾ ವೈದ್ಯರು ಮತ್ತು ಸಿಬ್ಬಂದಿ ಕೆಲಸ ನಿರ್ವಹಿಸುತ್ತಿದ್ದು, ಕ್ಷುಲ್ಲಕ ವಿಚಾರಗಳಿಗೆ ಗಲಾಟೆಗಳಾಗಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಾಶ್ವತ ಹೊರಠಾಣೆ ಪ್ರಾರಂಭ ಮಾಡುವಂತೆ ಅವರು ಒತ್ತಾಯಿಸಿದರು. ಇನ್ನು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಆಫ್ತಾಬ್ ಬೇಗ್, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ರವರು ಕೋಲ್ಕತ್ತಾ ಕ ಘಟನೆಯನ್ನು ಖಂಡಿಸಿ ನಿಜವಾದ ಅಪರಾಧಿಗಳನ್ನು ಬಂಧಿಸಿ ಅವರಿಗೆ ಸೂಕ್ತ ಶಿಕ್ಷೆ ನೀಡುವ ಮೂಲಕ ಮೃತರ ಆತ್ಮಕ್ಕೆ ಶಾಂತಿ ಸಿಗುವಂತೆ ಸರ್ಕಾರಗಳು ಮಾಡುವಂತೆ ಒತ್ತಾಯಿಸಿದರು. ವೈದ್ಯರ ಅಸೋಸಿಯೇಷನ್ ವತಿಯಿಂದ ತಹಶೀಲ್ದಾರ್ಗೆ ಸಲ್ಲಿಸಿದ ಮನವಿಯಲ್ಲಿ ಅತ್ಯಾಚಾರಕ್ಕೆ ಒಳಗಾದ ವೈದ್ಯರಿಗೆ ನ್ಯಾಯ ಒದಗಿಸುವಂತೆ ಹಾಗೂ ಅತ್ಯಾಚಾರ ಎಸಗಿದ ಆರೋಪಿಗಳಿಗೆ ತಕ್ಕ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದಲ್ಲದೆ, ಕೋಲ್ಕತ್ತಾ ಅತ್ಯಾಚಾರ ಖಂಡಿಸಿ ಚಿಂತಾಮಣಿ ತಾಲೂಕಿನಾದ್ಯಂತ ಇಪ್ಪತ್ನಾಲ್ಕು ಗಂಟೆಗಳ ಧರಣಿಯನ್ನು ಎಲ್ಲ ವೈದ್ಯರು ಹಮ್ಮಿಕೊಂಡಿದ್ದು, ಅಪಘಾತ ಅಥವಾ ತುರ್ತು ಚಿಕಿತ್ಸೆ, ಪ್ರಾಣಾಪಾಯ ಸಂದರ್ಭದಲ್ಲಿ ಚಿಕಿತ್ಸೆ ನೀಡಲು ಕೆಲವು ಆಸ್ಪತ್ರೆಗಳು ಮಾತ್ರ ತೆರೆದಿರುತ್ತದೆ ಎಂದು ಮನವಿಯಲ್ಲಿ ವಿವರಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಯಾಸ್ಮಿನ್ ತಾಜ್, ಉಪಾಧ್ಯಕ್ಷರಾದ ಮುನಿವೆಂಕಟರೆಡ್ಡಿ, ಕಾರ್ಯದರ್ಶಿ ಡಾಕ್ಟರ್ ಯಶಸ್ವಿನಿ, ಡಾಕ್ಟರ್ ಮಹಬೂಬ್ ಪಾಷಾ, ಡಾಕ್ಟರ್ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್, ಇತರ ವೈದ್ಯರಾದ doctor Bhaskar, doctor Asadulla Baig, doctor Ranganath, doctor Vanireddy, doctor Prasanna Kumar, doctor Jayaram Reddy, doctor Vikram, doctor Manjula, doctor Santosh, doctor Shivakumar, Deccan ಆಸ್ಪತ್ರೆ ಕಿರಣ್ ಕುಮಾರ್, ಡಾಕ್ಟರ್ ಬೈರೆಡ್ಡಿ ಸೇರಿದಂತೆ ವಿವಿಧ ಆ- ಆಸ್ಪತ್ರೆಯ ಹಲವಾರು ವೈದ್ಯರು ಮತ್ತು ಸಿಬ್ಬಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
We want justice. We want justice. We want justice. No safety. No safety. No duty. We want justice. We want justice. We want justice. We want justice. Stop violence. Stop violence. Stop violence. We want justice. We want justice.
We want. We want. We want. We want. ಮಾಡ್ತಾ ಇದ್ದಾರೆ. ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ವತಿಯಿಂದ.
ಬೇಕು. ಸಾರ್ವಜನಿಕರಲ್ಲಿ ಈ ಮೂಲಕ ತಿಳಿಯಪಡಿಸೋದೇನೆಂದ್ರೆ, ಚಿಕ್ಕಬಳ್ಳಾಪುರ ಅಸೋಸಿಯೇಷನ್ ವತಿಯಿಂದ
P C R ಕಾಂಪ್ಲೆಕ್ಸಾ?
We want justice. We want justice. We want justice.
Sir, ಈ ಕಡೆ.
ಮೇಡಮ್, ಸೈಡ್ ಬನ್ನಿ, ಸ್ವಲ್ಪ ಬನ್ನಿ. ಹಟ್. ಈ ಕಡೆ, ಈ ಕಡೆ, ಈ ಕಡೆ ನೋಡಿ.
ಅಲ್ಲಿಂದ ಬರ್ಬೇಕು ಫೋಟೋಕ.
ಸರ್, ಸಂತೋಷ್ ಸರ್, ಸ್ವಲ್ಪ ಹಿಂದೆ ಬರ್ಬೇಕು. ಹಂಗೆ ಇರಿ, ಹಂಗೆ.
ಕೋಲ್ಕತ್ತಾದಲ್ಲಿ ನಡೆದಿರುವಂಥ ಕೊಲೆ ಮತ್ತು ಅತ್ಯಾಚಾರ, ಡಾಕ್ಟರ್ ಮೇಲೆ ನಡೆದಿರುವಂಥ ಕೊಲೆ ಮತ್ತು ಅತ್ಯಾಚಾರನ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆ ಆರ್ಗನೈಸ್ ಮಾಡಿದ್ದೀವಿ. ಆ, ಬರೀ ಹೆಂಗಸರಲ್ಲಿ, ಬರೀ ಡಾಕ್ಟರ್ಸಲ್ಲಿ ಮಾತ್ರ ಅಲ್ಲ, ಹೆಂಗಸರಲ್ಲಿ ತುಂಬ ಈ ನಡುವೆ ಅತ್ಯಾಚಾರಗಳು, ಕೊಲೆಗಳು ಜಾಸ್ತಿ ನಡೀತಾ ಇದೆ. ಅದನ್ನೆಲ್ಲ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಅದೇ ಅಲ್ಲದೆ ಇತ್ತೀಚೆಗೆ ಡಾಕ್ಟರ್ಸ್ ಮೇಲೆ ಕೂಡ ಹಲ್ಲೆ ನಡೀತಾ ಇದೆ. ತುಂಬ ಡಾಕ್ಟರ್ಸ್ ಮೇಲೆ, ಆ, ಆ, ಕರ್ತವ್ಯ ನಿರ್ವಾಹಿತ ಡಾಕ್ಟರ್ಸ್ ಮೇಲೆ ತುಂಬ ಹಲ್ಲೆಗಳನ್ನ ನಡೀತಾ ಇದೆ. ಅದನ್ನೆಲ್ಲ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಆ, ಪಾಲ್ಗೊಳ್ತಾ ಇದ್ದೀವಿ.
uh, to protest against the uh, crime which uh, uh, which occurred on a uh, young lady resident at Kolkata on eight, uh, ninth of August. So we have uh, planned to close all our uh, O P D services for twenty-four hours, and we plan to mar- uh, take a protest march uh, and hand over a memorandum to the Tahsildar. We asked for protection to the doctors and uh, uh, women as a whole. And uh, uh, we want, we asked for uh, a better uh, working environment uh, for us to like uh, do our duties well. We condemn this uh, heinous uh, crime and we ask for justice uh, as soon as possible. Jai Karnataka, Jai Hind.
ನಮ್ಮ ಭಾರತ ದೇಶದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನ. ಸ್ವಾತಂತ್ರ್ಯ ಬ- ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾದರೂ ಸಹ, ಮಹಾತ್ಮ ಗಾಂಧಿ ಹೇಳಿದ ಹೇಳಿದ ರೀತಿ ಯಾವ ದಿನ ಒಂದು ಹೆಂಗಸು ಅರ್ಧರಾತ್ರಿಯಲ್ಲಿ ಯಾವುದೇ ಭಯ ನಿರ್ಭಯದಿಂದ ಓಡಾಡ್ತಾಳೆ, ಏನು ತೊಂದರೆ ಇಲ್ದಿರ ಸೇಫ್ ಆಗಿ ಓಡಾಡ್ತಾಳೆ, ಆ ದಿನ ನಮ್ಮ ದೇಶಕ್ಕೆ ಇಂಡಿಪೆಂಡೆನ್ಸ್, ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿ ನಾವು ಹೇಳಬಹುದು ಅಂತ ಹೇಳಿ ಹೇಳ್ತೇವೆ, ಹೇಳಿದ್ದಾರೆ. ಆದರೆ ಈಗ ಸೆವೆಂಟಿ ಏಟ್ ಏಯ್ಟ್ ಇಯರ್ಸ್ ಆದ ನಂತರ ಸಹ ಹೆಣ್ಣು ಮಕ್ಕಳಿನ ಮೇಲೆ ದೌರ್ಜನ್ಯ ಎಲ್ಲೆಡೆಯೂ ನಡೀತಾನೆ ಇದೆ. ಸೊ ಈ ದೌರ್ಜನ್ಯ ಬಂದು ಆ, ಎಲ್ಲೋ ಒಂದು ಒಂದು ಸಲ ನಿರ್ಭಯ ಕೇಸ್ನಲ್ಲಿ ಬಸ್ಸಲ್ಲಿ ಆಗಿರುವಂಥದ್ದು. ಈಗ ನೋಡಿದ್ರೆ ಮತ್ತೆ ಇವಾಗ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಹೆಣ್ಣು ಮಗಳ ಮೇಲೆ, ಕೆಲಸ ಮಾಡ್ತಿರೋ ಆನ್ ಡ್ಯೂಟಿ ಇರುವಂತಹ ಡಾಕ್ಟರ್ಸ್ ಮೇಲೆ ಈ ತರ ಆಗಿರೋದನ್ನ ಖಂಡಿಸಿ ಈ ಹೋರಾಟ ಮಾಡಿ ನಾವು ಎಲ್ಲ ಡಾಕ್ಟರ್ಸಿಗೆ ಹಾಗೂ ಎಲ್ಲ ಹೆಣ್ಣು ಮಕ್ಕಳಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹೋರಾಟವನ್ನು ಮಾಡ್ತಾ ಇದ್ರು ಸಹ ನಾವು ಎಮರ್ಜೆನ್ಸಿ ಸರ್ವಿಸಸ್ ಯಾವುದು ತುರ್ತು ತುರ್ತು ಚಿಕಿತ್ಸೆಗೆ ಯಾವುದೇ ಯಾವುದೇ ಇವ್ರಿಗೆ ಯಾ- ಯಾವುದೇ ನಾಗರಿಕರಿಗೆ ಏನು ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಾವು ಬರೀ ಒ ಪಿ ಡಿ ಅಷ್ಟೇ ಕ್ಲೋಸ್ ಮಾಡಿ ನಾವು ನಮ್ಮ ಹೋರಾಟವನ್ನು ಶಾಂತಿಯುತವಾಗಿ ಮಾಡ್ತಾ ಇದ್ದೀವಿ.
ಈ ಪ್ರತಿಭಟನೆ ನಾವೇನ್ ಮಾಡ್ತಾ ಇದ್ದೀವಿ, Indian Dental Association I D A ಅಂತ ಹೇಳ್ತೀವಿ ನಾವು. I M A ಜೊತೆಗೆ ಸೇರ್ಬಿಟ್ಟು ಈ ಪ್ರತಿಭಟನೆ ಮಾಡ್ತಾ ಇರೋದು. ಇದು ತುಂಬಾ ಅಂದ್ರೆ ತುಂಬಾ ಹೀನವಾದ ಕಾರ್ಯ ಇದು. ಆಕ್ಚುಲ್ ಆಗಿ ನಮ್ಗೆಲ್ಲ ಕೇಳಕ್ಕೆ, ಟಿವಿ ನ್ಯೂಸ್ ನೋಡೋಕೆ, ಯಾರೋ ನಮ್ಗೆ ಹೇಳ್ತಾ ಇದ್ರೆ ತುಂಬಾ ಸುಲಭ ಇರುತ್ತೆ. ಬಟ್ ಇದು ಯಾರ ಮೇಲೆ ಅತ್ಯಾಚಾರ ನಡೆದಿರುತ್ತೆ, ಅವರ ಸಂಬಂಧಿಕರು, ಅವರ ತಂದೆ ತಾಯಿ, ಅವ್ರಿಗೆಲ್ಲ ಈ ಮಾತು ತಿಳಿದ ಮೇಲೆ ಅವರ ಜೀವನ ಯಾವ ಥರ ಇರುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಆ್ಯಕ್ಚುಲ್ ಆಗಿ ಏನಿದೆ ಅಂತಂದರೆ, ನಂದು ಒಂದು ರಿಕ್ವೆಸ್ಟ್ ಇದರಲ್ಲಿ, ಇಷ್ಟು ಮಟ್ಟಿಗೆ ನಮ್ಮ ಭಾರತ ದೇಶದಲ್ಲಿ ಕ್ರೈಮ್ ಬೆಳೆದು ಬಿಟ್ಟರೆ ಹೆಣ್ಣು ಮಕ್ಕಳಿಗೆ ಏನೋ ಪ್ರೊಟೆಕ್ಷನ್ ಅನ್ನೋದು ಇರೋ ಇರೋದೇ ಇಲ್ಲ. ಅದಕ್ಕೆ ರೂಲ್ಸ್ ತುಂಬ ಸ್ಟ್ರಿಕ್ಟಾಗಿ ಮಾಡಬೇಕು. ಪರ್ಟಿಕ್ಯುಲರ್ಲಿ ಈ ಇದು ಅತ್ಯಾಚಾರ, ರೇಪ್ ಅಂತ ಏನು ನಾವು ಇದು ಮಾಡ್ತೀವಿ, ಅದಕ್ಕೆ ನಂದು ಒಂದು ರಿಕ್ವೆಸ್ಟ್ ಏನಿದೆ ಅಂತಂದರೆ, ನಾನು ಹೇಳೋದು, ಈ ಸೌದಿ ಸಿಸ್ಟಮ್ ಏನಿದೆ, ಈ ಥರ ಎಲ್ಲ ಮಾಡೋದವರಿಗೆ ಇಮಿಡಿಯೇಟ್ ವೆರಿ ನೆಕ್ಸ್ಟ್ ಡೇ ಆ ಸಿಟಿನಲ್ಲಿ, ಆ ಇದರಲ್ಲಿ ಯಾವುದೊಂದು ದೊಡ್ಡ ಸರ್ಕಲ್ ಇರುತ್ತೆ, ಇಮಿಡಿಯೇಟ್ ಅವ್ರಿಗೆ ಗಲ್ಲಿಗೆ ಏರಿಸಬೇಕು. ಈ ಥರ ಶಿಕ್ಷೆ ಒಂದು ನಾಲ್ಕು ಕಡೆ ನಡೆದಿದೆ ಅಂತಂದರೆ ಆಮೇಲೆ ಇಂಥ ಅತ್ಯಾಚಾರಗಳೆಲ್ಲ ಮಾಡೋಕ್ಕೆ ಹೆದರ್ಕೊಳ್ತಾರೆ. ಈ ಸಿಸ್ಟಮ್ ಯಾವಾಗವರೆಗೂ ಬರಲ್ಲ, ಅಷ್ಟುವರೆಗೂ ಈ ಇಡಿಯಟ್ಸ್ನ ನಾವು ಈ ಕಾರ್ಯಗಳೆಲ್ಲ ಮಾಡೋಕ್ಕೆ ನಾವು ಸ್ಟಾಪ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಈ ಕೊಲ್ಕತ್ತಾ ಆರ್ ಜಿ ಕರ್ ಮೆಡಿಕಲ್ ಕಾಲೇಜಲ್ಲಿ ವೈದ್ಯ ಮೇಲೆ ನಡೆದಿರ್ತಕ್ಕಂಥ ಲೈಂಗಿಕ ಹ- ಕೃತ್ಯ ಲೈಂಗಿಕ ಕೃತ್ಯ ಮತ್ತು ಹತ್ಯೆಯನ್ನು ಖಂಡಿಸಿ ಇಂದು ದೇಶದಾದ್ಯಂತ ವೈದ್ಯರು ಮುಷ್ಕರ ನಿರತರಾಗಿದ್ದಾರೆ. ಈ ಥರದ ಘಟನೆಗಳು ಎಂದೂ ಮರುಕಳಿಸಬಾರದು. ಎಷ್ಟೇ ಕಾನೂನುಗಳು ತಂದರೂ ಯಾವುದು ಸಕ್ರಿಯವಾಗಿ ಆ, ಜಾರಿ ಆಗ್ತಾ ಇಲ್ಲ. ಸೊ ಇದರಿಂದ ವೈದ್ಯರು ನಿರ್ಭೀತಿಯಿಂದ ತಮ್ಮ ಕರ್ತವ್ಯವನ್ನು ನಿರ್ವಹಿಸಲು ಸಾಧ್ಯವಾಗುತ್ತಿಲ್ಲ. ಇಂಥ ಕೃತ್ಯಗಳನ್ನು ಮುಂದಕ್ಕೆ ಮರುಕಳಿಸದಂಗೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಇದ್ರ ಬಗ್ಗೆ ಕ್ರಮ ವಹಿಸಿ ಯಾರು ಅಪರಾಧಿಗಳಿದ್ದಾರೋ ಅವ್ರನ್ನ ತೀಕ್ಷ್ಣವಾಗಿ ಶೀಘ್ರ, I mean, ಕಠಿಣವಾಗಿ ಶಿಕ್ಷಿಸಬೇಕಂತ ಹೇಳ್ಬಿಟ್ಟು ನಮ್ಮ ಡಾಕ್ಟರ್ಸ್ ವತಿಯಿಂದ ನಾವೆಲ್ಲರೂ ಕೋರ್ಕೊಂತ ಇದೀವಿ.
ಚಿಂತಾಮಣಿಯ ನಾವು ಆ, ಎಲ್ಲ ವೈದ್ಯ ವಿವಿಧ ವೈದ್ಯಕೀಯ ಆ, ಆಸ್ಪತ್ರೆಗಳು, ಸಾರ್ವಜನಿಕ ಆಸ್ಪತ್ರೆ ಮತ್ತು ಪ್ರೈವೇಟ್ ಆಸ್ಪತ್ರೆಗಳ ಎಲ್ಲಾ ಸಿಬ್ಬಂದಿ ವರ್ಗದವರು ಇವತ್ತು ಈ ಆ, ಮ- ಮ- ಇದು ಘಟನೆಯನ್ನ ನಾವು ಖಂಡಿಸೋದಕ್ಕಾಗಿ ನಾವು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೇವೆ. ಈ ಪ್ರತಿಭಟನೆ ಸುಮಾರು ದಿನಗಳಿಂದ ಈ ವೈದ್ಯಕೀಯ ಸಿಬ್ಬಂದಿ ಮೇಲೆ ಅಥವಾ ಮಹಿಳೆಯರ ಮೇಲೆ, ಡಾಕ್ಟರ್ಸ್ ಮೇಲೆ ನಡೀತಾನೆ ಇದೆ. ಆದ್ರೂ ಯಾವುದೇ ರೀತಿಯ ಒಂದು ಒಂದು ನಿರ್ಧಾರಾತ್ಮಕವಾದ ಒಂದು ಕಾನೂನನ್ನ ಇನ್ನೂ ಸರಿಪಡಿಸ್ಕೊಳ್ಳೋದಕ್ಕೆ ಸರ್ಕಾರದಿಂದ ಆಗಿಲ್ಲ. ಇದು ಬಹಳ ಒಂದು ವಿಷಾದನೀಯ ಸಂಗತಿ. ಈ ಘಟನೆ ನಡೆದು ಇಷ್ಟು ದಿನ ಇಷ್ಟು ದಿನ ನಡೆದಿದ್ರು ಆಕೆಯ ಮೇಲೆ ತೊಂದರೆ ಮಾಡಿ, ಅತ್ಯಾಚಾರ ಮಾಡಿ ಮತ್ತೆ ಆಕೆಯನ್ನ ಹತ್ಯೆಯನ್ನ ಮಾಡಿರೋರಲ್ಲಿ ಒಬ್ಬರೇ ಒಬ್ರು ಮುಂದೆ ಬಂದು ಆತ ಮ- ಏನು ಆತನನ್ನ ಅರೆಸ್ಟ್ ಮಾಡಿದಾರೆ ಅಷ್ಟೇ ಹೊರತು ಇನ್ನೂ ನಾಲ್ಕರಿಂದ ಐದು ಜನ ಯಾರ್ಯಾರು ಅಪರಾಧಿಗಳಿದ್ದಾರೆ, ಅಪರಾಧಿಗಳು ಇನ್ನೂನು ತಲೆ ಮರೆಸ್ಕೊಂಡು ಅವರಿಗೆ ರಾಜಕೀಯ ಮತ್ತೆ ಯ- ಅಲ್ಲಿನ ಹಣದ ದ- ಸಹಾಯ ಮತ್ತೆ ಅಲ್ಲಿರುವ ಎಲ್ಲ ವರಿಷ್ಠರ ಸಹಾಯ, ಯಾರ್ಯಾರ ಸಹಾಯ ಇದೆಯೋ ಅಂತೂನು ಅತ್ಯಾಚಾರಿಗಳು ಮತ್ತೆ ಆ, ಮ- ತೊಂದರೆ ಮಾಡಿರೋರು, ಕೊಲೆಗಡಕರು ಆ, ತಪ್ಪಿಸ್ಕೊಳ್ಳೋದಕ್ಕೆ ಒಂದೊಂದು ಮಾರ್ಗಗಳು ಎಲ್ಲಾ ತರದಲ್ಲೂ ನಡೀತಾ ಇದೆ. ಇದು ಖಂಡನೀಯ. ಸೊ ಹೆಣ್ಮಕ್ಳ ಮೇಲೆ ಈ ತರ ದೌರ್ಜನ್ಯ ಆದ್ರೂ ಆಗ್ಲಿ ಅಥವಾ ಕರ್ತವ್ಯ ನಿರತ ವ್ಯಕ್ತಿಗಳ ಮೇಲೆ ದೌರ್ಜನ್ಯ, ಇದು ತುಂಬಾ ಖಂಡನೀಯ. ಈ ವಿಷಯದಲ್ಲಿ ನಾವೆಲ್ಲಾನು ಪ್ರತಿಭಟನೆ ನಡೆಸ್ತಾ ಇದೀವಿ. ಇದರಲ್ಲಿ ನಾವು ಒಳ್ಳೆಯ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಸರ್ಕಾರಗಳಾದ್ರೂ ಆಗ್ಲಿ, ಪಶ್ಚಿಮ ಬಂಗಾಳದ ಸರ್ಕಾರ ಮತ್ತೆ ನಮ್ಮ ಆ, ಇದು ಭಾರತೀಯ ಆ, ಕೇಂದ್ರ ಸರ್ಕಾರ ಮತ್ತು ಆ, ಕರ್ನಾಟಕ ರಾಜ್ಯದ ಸರ್ಕಾರ ಕೂಡ ಇದಕ್ಕೆ ಕೈ ಜೋಡಿಸಿ ಹೆಣ್ಣು ಮಕ್ಕಳ ಮೇಲೆ ಮತ್ತೆ ಕರ್ತವ್ಯ ನಿರತ ಆ, ವೈದ್ಯಕೀಯ ಸಿಬ್ಬಂದಿ ಮೇಲೆ ಯಾವಾಗ ಯಾವಾಗ ಈ ತರ ನ- ಇದನ್ನ ಆಗುತ್ತೋ ಇದ್ರ ಮೇಲೆ ಅವರು ಒಂದು ಆ, ಮ- ನ- ಕಠಿಣ ಕಾರ್ಯಕ್ರಮ, ಕ- ಕಠಿಣ ಕಾನೂನು ಕ್ರಮಗಳನ್ನ ತಗೊಳ್ಳೋದಕ್ಕೆ ಆ, ಪ- ಇದು ಮಾಡ್ಬೇಕು, ಅವರಿಗೆ ಸಹಾಯ ಮಾಡ್ಬೇಕು ಮತ್ತು ಕಾನೂನನ್ನ ಸುಗಮವಾದ ರೀತಿಯಲ್ಲಿ ಒಳ್ಳೆಯ ಚೌಕಟ್ಟಿನಲ್ಲಿ ನಡ್ಸ್ಕೊಂಡು ಹೋಗಿ ಈ ತೊಂದರೆ ಮಾಡಿ ಅತ್ಯಾಚಾರಿಗಳಿಗೆ ಒಳ್ಳೆಯ ಕಠಿಣವಾದ ಶಿಕ್ಷೆಯನ್ನ ಕೊಡಿಸಿ ಆಕೆಗೆ, ಆಕೆ ಹೆಂಗೂ ಇಲ್ಲ, ಆಕೆ ಅಟ್ಲೀಸ್ಟ್ ಆಕೆಯ ಆ, ಆತ್ಮಕ್ಕೆ ಶಾಂತಿಯನ್ನಾದ್ರೂ ಸಿಗ್ಲಿ ಮತ್ತೆ ಅವರ ಕುಟುಂಬದವರಿಗೆ ಒಂದು ಒಂದು ನ್ಯಾಯಯುತವಾದ ಒಂದು ಇದಾದ್ರೂ ಸಿಗ್ಲಿ, ಆ ತರ ಪ್ರಾರ್ಥನೆಯನ್ನ ನಾವು ಸಲ್ಲಿಸ್ತೇವೆ. ಮತ್ತು ಈ ಇದರಲ್ಲಿ ನಾವು ಈ ಇದನ್ನ ಸಂಘಟನೆಯನ್ನ ಮಾ ಈ ಸಂಘಟನೆಗಳೆಲ್ಲ ಬಂದು ನಾವು ಸೇರಿ ಮಾಡಿರುವಾಗ ನಮ್ಮ ಇವರಿಗೆ ಆ, ನಮ್ಮ ಎ ಸಿ ಸಾಹೇಬ್ರು ಇಲ್ಲಿ ಬಂದಿದ್ದಾರೆ, ತಹಶೀಲ್ದಾರ್ ಅವರಿಗೆ ನಮ್ಮ ಮನವಿಯನ್ನ ಇವಾಗ ಸಲ್ಲಿಸ್ತೇವೆ. ಆ, ಅದೇ ನಿಟ್ಟಿನಲ್ಲಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೂಡ ನಾವು ಸುಮಾರು ವರ್ಷಗಳಿಂದ ಒಂದು ಪೊಲೀಸ್ ಔಟ್ ಪೋಸ್ಟ್ ಕೊಡಿ ಅಂತ ಕೇಳಿದ್ವಿ. ಇದು ಪೊಲೀಸ್ ಔಟ್ ಪೋಸ್ಟ್ ಕೊಡ್ಲಿದ್ದಕ್ಕೆ ಸುಮಾರು ವರ್ಷಗಳಿಂದ ನಾವೆಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಆಡಳಿತಾಧಿಕಾರಿಗಳು ಬಂದಾಗೆಲ್ಲನೂ ಪೊಲೀಸ್ ವರಿಷ್ಠರಿಗೆ ನಾವು ಲೆಟರ್ಗಳನ್ನ ಬರ್ದಿದೀವಿ. ಆದ್ರೂ ಪೊಲೀಸ್ ಔಟ್ ಪೋಸ್ಟ್ ಆಗೇ ಇಲ್ಲ. ಸುಮ್ನೆ ನಾಮಕಾವಾಸ್ತೆ ಒಬ್ಬ ಹೆಂಗಸನ್ನ, ಕಾನ್ಸ್ಟೇಬಲ್ ಅನ್ನ ನೇಮಕ ಮಾಡ್ತಾರೆ. ಅದು ಒಂಬತ್ತರಿಂದ ನಾಲ್ಕು ಗಂಟೆ. ರಾತ್ರಿ ಹೊತ್ತೇನಾದ್ರೂ ದೌರ್ಜನ್ಯ ಆದ್ರೆ ಯಾರನ್ನ ಕೇಳ್ಬೇಕು? ಇರುವ ಸಿಬ್ಬಂದಿಯವರು, ಇರುವ ಮಹಿಳೆಯರು, ಮತ್ತೆ ನಮ್ಮ nursing students, nursing officers, interns ಇವರೇ ಇರ್ತೀವಿ ಯಾವಾಗ್ಲೂ ಕೆಲಸದಲ್ಲಿ. ಇವ್ರ ಮೇಲೆ ಆಗುವ ದೌರ್ಜನ್ಯಗಳನ್ನು ಕೂಡ ನಾವು ಯಾವಾಗ್ಲೂ ಗಲಾಟೆ ಆಗುತ್ತೆ. ಸ- ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬರುವ ತುಂಬಾ ತೀಕ್ಷ್ಣವಾದ ತ- ತೊಂದರೆ ಉಂಟಾಗುವಂತ ಕಾಯಿಲೆಗಳನ್ನ ಯಾರನ್ನು ಹೊಟ್ಕೊಂಡ್ ಬಂದಿದ್ರೆ ಅವರಿಗೆ ಇಲ್ಲ ಪೇಷಂಟ್ ಸೀರಿಯಸ್ ಇದೆ, ಪೇಷಂಟ್ ಇದು ನಿಧನ ಆಗಿದ್ದಾರೆ, ಪೇಷಂಟ್ ನ ಬೇರೆ ಕಡೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ದಾಗಲೆಲ್ಲನು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಆಸ್ಪತ್ರೆಯಲ್ಲಿ ಗ್ಲಾಸ್ನ ಒಡೆದಾಕಿರೋದು, ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರೋದು, ಒಡೆದಿರೋದು, ಈ ತರದ ಸಣ್ಣ ಪುಟ್ಟ ಘಟನೆಗಳು ಸುಮಾರು ಸತಿ ನಡೆದಿದೆ. ಆದ್ರೂನು ನಾವು ಪೊಲೀಸ್ ಔಟ್ ಪೋಸ್ಟ್ ನ ಕೇಳಿದ್ರು ಸರಿಯಾದ ರೀತಿಯಲ್ಲಿ ಪೊಲೀಸ್ ಔಟ್ ಪೋಸ್ಟ್ಗೆ ಸ್ಪಂದನೆ ಸಿಕ್ಕಿಲ್ಲ. ಸೊ ಈ ನಿಟ್ಟಿನಲ್ಲಿ ಈ ದಿನ ನಾವು ಅದನ್ನು ಈ ಪಾಯಿಂಟ್ ನ ಮತ್ತೆ ಅದನ್ನ ರೈಸ್ ಮಾಡ್ತಾ ಇದೀವಿ. ಸೊ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಅಥವಾ ತುಂಬಾ ಸ- ಇದರಲ್ಲಿ ಹುಡುಗರು ಮತ್ತೆ ಬರುವಾಗ ಯಾರಾದ್ರೂ ಆಗ್ಲಿ ತೊಂದರೆಗಳನ್ನು ಉಂಟು ಮಾಡಿ ಬಂದಾಗ ಇಲ್ಲಿನ ಕರ್ತವ್ಯ ನಿರತ ಸಿಬ್ಬಂದಿಗೆ ಸರಿಯಾದ ರೀತಿಯಲ್ಲಿ ಒಂದು ಆ, ರಕ್ಷಣೆಯನ್ನ ಕೊಟ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಸೌಗಮ್ಯ ಆಗತ್ತೆ. ಇಲ್ಲ ಅಂದ್ರೆ ಈ ವೈದ್ಯಕೀಯ ನಿಟ್ಟಿನಲ್ಲಿ ಬ- ಸೇರ್ಕೊಳ್ಳೋರು ಮ- ಹೆಣ್ಣು ಮಕ್ಕಳಾದ್ರೂ ಆಗ್ಲಿ, ಗಂಡು ಮಕ್ಕಳಾದ್ರೂ ಆಗ್ಲಿ, ಯಾರಾದ್ರೂ ಆಗ್ಲಿ, ಸಿಬ್ಬಂದಿಯರು ವೈದ್ಯಕೀಯ ವೃತ್ತಿಗಳನ್ನೇ ತೊರೆದು ಯಾಕಪ್ಪ ಸಣ್ಣ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಇಲ್ಲ, ಸಾಮಾಜಿಕವಾಗಿ ಮೊದಲಿದ್ದಿದ್ದ ಗೌರವವನ್ನ ಎಲ್ಲ ಆಗಿ ವೈದ್ಯಕೀಯ ವೃತ್ತಿಯನ್ನ ಮಾಡುವಂತ ಆ, ವ್ಯಕ್ತಿಗಳೇ ಕಡಿಮೆ ಆಗ್ಬೋದು, ಕಡಿಮೆ ಆಗುತ್ತೆ, ಬರ್ತದೆ. ಅದು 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 ಅದಂತೂ ನಿಜ. ಒಳ್ಳೊಳ್ಳೆಯ ವ್ಯಕ್ತಿಗಳು ಸಂಪ ಏನು ಒಂದು ಸಾ ಒಳ್ಳೆಯ ಸಾಮಾಜಿಕವಾಗಿ ಒಳ್ಳೆಯ ನ್ಯಾಯಯುತವಾಗಿ ಮತ್ತೆ ಸಂತೃಪ್ತವಾಗಿ ಜೀವನ ಮಾಡಬೇಕು ಅಂತ ಅನ್ಕೊಳ್ಳೋ ವ್ಯಕ್ತಿಗಳು ಇನ್ನು ಮುಂದೆ ವೈದ್ಯಕೀಯ ಜೀವನಗಳಲ್ಲಿ ಕಾಲಿಡೋದು ಕಡಿಮೆ ಆಗುತ್ತೆ ಅಂತ ನನಗಂತೂ ಅನ್ಸುತ್ತೆ. ನಮ್ಮೆಲ್ಲರ ಅಭಿಪ್ರಾಯ ಇದೇ ಆಗಿದೆ. ಇದನ್ನ ಮನದಟ್ಟು ಮಾಡಿಕೊಂಡು ಇಲ್ಲಿನ ಸರ್ಕಾರ ಮತ್ತೆ ಇಲ್ಲಿನ ಸಿಬ್ಬ I mean ನಮ್ಮ ರಾಜ್ಯ ಸರ್ಕಾರ ಆದ್ರೂ ಆಗ್ಲಿ, ಇಲ್ಲಿನ ಲೋಕ ತಾಲೂಕು ಆಡಳಿತದವರು ಇದನ್ನ ಗಮನ ಹರಿಸಿ ಎಲ್ಲರಿಗೂ ರಕ್ಷಣೆಯ ವ್ಯವಸ್ಥೆಯಲ್ಲಿ ನಮ್ಮ ತಾಲೂಕು ಆಸ್ಪತ್ರೆಗಳು ಮತ್ತೆ ಇರುವ ಇನ್ನ ಎಲ್ಲಾರು ಜ- ಜನದಟ್ಟಿದ ಪ್ರದೇಶಗಳಲ್ಲಿ ವೈದ್ಯರ ಕೆಲಸ ಮಾಡೋ ಕಡೆ ಒಂದ್ ಸ್ವಲ್ಪ ಸೂಕ್ಷ್ಮ ರಕ್ಷಣೆಯನ್ನು ಮುಂದಿನ ದಿನಗಳಲ್ಲಿ ಒದಗಿಸ್ತಾರೆ ಅಂತ ನಾನು ಭಾವಿಸಿ ಈ ಆ, ನಮ್ಮ ಈ ಆ, ಏನು ಸಂಘಟನೆಯಿಂದ ನಾವು ಮಾಡಿರುವಂತಹ ಈ ಪ್ರತಿಭಟನೆಯನ್ನ ಒಂದು ಆ, ಮ- ಮನನೆಗೆ ಶಾಂ- ಶಾಂತಿಯುತವಾಗಿ ನಾವು ನಡೀ ಮಾಡಿರುವ ಈ ಪ್ರತಿಭಟನೆಯನ್ನ ತಾಲೂಕು ಆಡಳಿತ ಪರಿಗಣಿಸಿ ಇದಕ್ಕೆ ಮುಂದಿನ ರೀತಿಯಲ್ಲಿ ಈ ನಾವು ಕೊಟ್ಟುವ ಮನವಿ ಪತ್ರವನ್ನ ಮುಂದಿನ ಡಿ ಸಿ ಅವರಿಗೆ ಮತ್ತು ಮುಂದಿನ ಸರ್ಕಾರಗಳಿಗೆ ಇದ್ ಮಾಡಿ ಅವರು ಒಂಚೂರು ಅದರಲ್ಲಿ ಕೈ ಜೋಡಿಸಿ ನಮ್ಗೆಲ್ಲರಿಗೂ ಸಹಾಯ ಮಾಡ್ತಾರೆ. ಮತ್ತೆ ಆ ಸಂತ್ರಸ್ತೆಗೆ ಅವಳ ಆತ್ಮಕ್ಕೆ ಶಾಂತಿಯನ್ನ ಉಂಟು ಮಾಡೋ ತರ ನಡ್ಕೊಳ್ತಾರೆ ಅಂತ ಹೇಳಿ.
ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಸೊ ಇದಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಎಲ್ಲ ವೈದ್ಯಕೀಯ ಸಿಬ್ಬಂದಿ, ವೈದ್ಯಕೀಯ ವೈದ್ಯರು ಎಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲ ಸಾರ್ವಜನಿಕರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಏನು ಇವತ್ತು ಒಂದು ಪೀಸ್ಫುಲ್ ಪ್ರೊಟೆಸ್ಟ್ನ ಆರ್ಗನೈಸ್ ಮಾಡಿ, ಆ, ಏನು ವೆಸ್ಟ್ ಬೆಂಗಾಲಲ್ಲಿ ಆಗಿರುವಂಥ ಒಂದು ಹೀನಸ್ ಕ್ರೈಮ್ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಬೇಗ ಎನ್ಕ್ವೈರಿ ಆಗಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಜಸ್ಟಿಸ್, ಅವ್ರಿಗೆ ಶಿಕ್ಷೆ ಆಗಿ, ಅವರ ಯಾರು ವಿಕ್ಟಿಮ್ ಇದ್ದಾರೆ ಅವ್ರ ಮನೆಯವರಿಗೆಲ್ಲ ಒಂದು ಆ, ಸಾಂತ್ವನ ಸಿಗುವಂಥ ಕೆಲಸ ಆಗಲಿ ಅಂತ ನಾವು ಅನ್ನುವಂಥ ಮೆಮೊರಂಡಮ್ನ ಡಿ ಸಿ ಅವ್ರ ಮುಖಾಂತರ ಸರ್ಕಾರದ ಮಟ್ಟದಲ್ಲಿ ನಾನು ತಲುಪಿಸ್ತೀನಿ. ಅದೇ ರೀತಿ ತಾವು ಹೇಳ್ದಂಗೆ ಒಂದು ಪೊಲೀಸ್ ಔಟ್ಪೋಸ್ಟ್ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಸೊ ನಾನು ಡಿ ವೈ ಎಸ್ ಪಿ ಅವ್ರ ಜೊತೆಗೆ ಕೂಡ ಒಂದು ಡಿಸ್ಕಸ್ ಮಾಡಿ ಔಟ್ಪೋಸ್ಟ್ ಬಗ್ಗೆ ಏನು ಮಾಡ್ಬೋದು ಅಂತ ಮಾತಾಡ್ತೀನಿ. ಮೆಡಿಕಲ್ ಆಫೀಸರ್ ಇದ್ದಾರೆ, ಅವ್ರನ್ನೂ ಕೂಡ ಅವ್ರ ಸಮಕ್ಷಮದಲ್ಲಿ ಕೂತ್ಕೊಂಡು ಏನು ಮಾಡ್ಬೋದು, ಯಾಕಂದರೆ ನಮ್ಮಲ್ಲಿ ಕೂಡ ಶಾರ್ಟ್ ಸ್ಟಾಫ್ ಶಾರ್ಟೇಜ್. ಸೊ ಯಾವ ಥರ ಇದಕ್ಕೊಂದು ಡಿಪ್ಲೊಮೆಟಿಕ್ ಆಗಿ ನಾವು ಸೊಲ್ಯೂಷನ್ ತರಬೇಕು ನೋಡಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ಇದಕ್ಕೂ ಕೂಡ ಒಂದು ಸೊಲ್ಯೂಷನ್.